ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತೇನೈತಿ P K L two thousand twenty five ಶುಭಾರಂಭ ಅಂತಾನೆ ಹೇಳ್ಬೇಕು. ಅದ್ರೊಳಗೆ ಇವತ್ತು ನಮ್ಮ ಮ್ಯಾಚ್ ಐತಿ. ಅದು ಯಾವ್ದಪ್ಪ ಅಂದ್ರೆ Bengaluru Bulls match. Bengaluru Bulls is taking on ಯಾರ ಅಂದ್ರೆ ಮೈಟಿ Puneri Paltans. ನಾ ನಿನ್ನೆ ಪ್ರಿಡಿಕ್ಷನ್ ವಿಡಿಯೋದಾಗ ಹೇಳಿದ್ದೆ, ಇವರು ಟಾಪ್ ಏಟ್ನಾಗ ಇರ್ತೈತೆ. ಸೊ ಅದೇ ಥರ ಐತಿ ಟಾಪ್ ಟೀಮ್ ಎಲ್ಲ ನಮ್ಮ ಫಸ್ಟ್ನೇ ಮ್ಯಾಚ್ ಐತೆ ಅಂತ ಹೇಳ್ಬೋದು. ಮ್ಯಾಚ್ ರೇಟ್ ಮಜಾ ಇರತ್ತೆ, ಅಟ್ ಮಜಾ ಇರತ್ತೆ. ಎದಕ್ಕಾರ ಇದು ನಡಿಲತ್ತಿದ್ದು ಸೀದಾ ವಿಶಾಖಪಟ್ಟಣಂ ಇದ್ರೊಳಗ ವೈಜಾಗ್ ಸ್ಟೇಡಿಯಂ, ಇಂಡೋರ್ ಸ್ಟೇಡಿಯಂದಾಗ ನಡಿಲತ್ತೈತಿ. ಈ ಕಡೆ ನಮ್ಮ ಕಡೆ ಒಂಥರ ಇವ್ರಿಗೆ ಆಕಾಶ್ ಶಿಂದೆ ಅವ್ರಿಗೆ ಇದು ಒಂಥರ ರೈವಲ್ರಿ ಟೀಮ್ ಅದು ಆಕತ್ತ ಹೇಳ್ಬೇಕು. ಎದಕ್ಕಾರ ಮೊದ್ಲು ಪುಣೆ ಪಲ್ಟನ್ಸ್ ಒಳಗೆ ಇದ್ರು, ಈಗ ಬೆಂಗಳೂರು ಬುಲ್ಸಿಗೆ ಬಂದಾರ. ಇಟ್ಸ್ ಭಾಳ ಕಡೆ ಮಜಾ ಇರತ್ತೆ ಅಂತ ಹೇಳ್ಬೇಕು. ಅವ್ರ ಫಾರ್ಮರ್ ಟೀಮ್ ವಿರುದ್ಧ ಹೆಂಗೆ ಆಡ್ತಾರೆ ನೋಡ್ಬೇಕು. ಆಕಾಶ್ ಶಿಂದೆ ಅದೊಂದು ಭಾಳ ಎಕ್ಸೈಟಿಂಗ್ ಆಗೈತಿ. ಈ ಕಡೆ ನೋಡ್ರೆ ಆಕಾಶ್ ಶಿಂದೆ, ಯೋಗೇಶ್ ದಯ್ಯ, ಅಂಕುಶ್ ರಾಠಿ ಅದ್ರ. ಅವ್ರ ಕಡೆ ಅಸ್ಲಾಂ ಇನಾಮ್ದಾರು ಸತ್ ಅಸ್ಲಾಂ ಇನಾಮ್ದಾರು, ಸಚಿನ್ ಮತ್ತು ಗೌರವ್ ಖತ್ರಿ ಫುಲ್ ಎಲ್ಲ ಘಟಾನುಘಟಿಗಳು ಅದಾರ ಅಂತ ಹೇಳ್ಬೇಕು ಎರಡು ಟೀಮ್ನಾಗ. ಆದ್ರೂ ಈ ಎರಡು ಟೀಮ್ ಮದಗಜಗಳ ಹೋರಾಟ ಇರ್ತೈತೆ, ಸೇಮ್ ಅದೇ ತರ ತಿಳ್ಕೊಬೋದು ನೀವು, ಅಂತ ಮಸ್ತ್ ಮ್ಯಾಚ್ ಇರ್ತೈತಿ ಇದು. ಓಕೆ, ಇವ್ರ ಹೆಡ್ ಟು ಹೆಡ್ ರೆಕಾರ್ಡ್ ನೋಡ್ಕೊತ ಹೋದ್ರೆ Bengaluru Bulls Puneri Paltans ಆಡಿದ್ದು ಇಪ್ಪತ್ತು ಮ್ಯಾಚ್ ಒಳಗ ಪುಣೆ ಪಲ್ಟನ್ಸ್ ಸ್ವಲ್ಪ ಎತ್ತಗೆ ಎದು ಮೇಲ್ಗೈ ಐತೆ ಅಂತ ಹೇಳ್ಬೇಕು. ಹದಿಮೂರು ಮ್ಯಾಚ್ ಗೆದ್ದಾರು. ನಮ್ಮ Bengaluru Bulls ಏನೈತಿ ಹದ್ ಏಳು ಮ್ಯಾಚ್ ಗೆದ್ದಾರು ಅಷ್ಟೇ. ನಮ್ಮವ್ರು ಹದಿಮೂರು ಸೋತಾರ, ಅವ್ರು ಏಳು ಗೆದ್ದಾರ. ಅದು ಅವ್ರು ಏನಂತ ಏಳು ಸೋತಾರು. ನೆಕ್ಸ್ಟ್ ಏನಂತ ಟೈ ಒಂದು ಯಾವ ಮ್ಯಾಚ್ ಟೈ ಆಗಿಲ್ಲ ಇವ್ರು ನೋಡು. ಇವ್ರು ಹೈಯೆಸ್ಟ್ ಸ್ಕೋರ್ಸ್ ಐತೆ, ಅವರು Puneri Paltans ಅವರು ಹೈಯೆಸ್ಟ್ ಸ್ಕೋರ್ ಐತೆ. ಆದ್ರೆ ರೆಕಾರ್ಡ್ಸ್ ಅದಕ್ಕೂ ಸಂಬಂಧ ಪಡಲ್ಲ. ಇದು ಹೊಸ ಯುಗದ Bengaluru Bulls ಅಂತಾನೆ ಹೇಳ್ಬೇಕು. ಹೊಸ ಯುಗ, ಹೊಸ ಯಂಗ್ ಜನ್ರೇಷನ್ Bengaluru Bulls ಇದು. ಸೊ ಇದಕ್ಕೆ ಯಾವುದೇ ರೆಕಾರ್ಡ್ಸ್ ಫರ್ಕ್ ಬೀಳಂಗಿಲ್ಲ, ಏನಂದ್ರೆ ಏನೂ ಇಲ್ಲ, ಯಾಕಂದ್ರೆ ಫುಲ್ ಹೊಸ ಟೀಮ್ ಐತಿ. ಇನ್ನ ಇವ್ರಿಬ್ಬರದು ಪ್ಲೇಯಿಂಗ್ Starting 7 ನೋಡ್ಕೊತ ಹೋಗೋಣ. ಸ್ಟಾ ಬೆಂಗಳೂರು ಬುಲ್ಸಿಂದ ಮತ್ತು ಪುಣೆ ಪಲ್ಟನ್ಸಿಂದ. ಫಸ್ಟ್ Bengaluru Bulls Starting 7 ನೋಡ್ಕೊತ ಹೋಗೋಣ. ಯಾರ್ಯಾರಪ್ಪ ಅಂದ್ರೆ ಒಂದು ಆಕಾಶ್ ಶಿಂದೆ ರೇಡರ್, ಮೇನ್ ರೇಡರ್ ಆಗಿ. ನೆಕ್ಸ್ಟ್ ರೈಟ್ ಕಾರ್ನರ್ ಒಳಗೆ ಸಂಜಯ್ ದುಲ್ಲಾ, ಮತ್ತಿನ್ನ ಲೆಫ್ಟ್ ಕಾರ್ನರ್ ಒಳಗೆ ಲೆಫ್ಟ್ ಕವರ್ ಒಳಗೆ ಏನೈತಿ ಮನೀಶ್ ದುಲ್ಲಾ. ಇನ್ನ ಈ ಕಡೆ ಪಂಕಜ, ರೈಟಿನೊಳಗ ಪಂಕಜ್ ಅವ್ರು ಆಡ್ತಾರ. ಇನ್ನ ಲೆಫ್ಟ್ ಲೆಫ್ಟಿನೊಳಗ ಅಲ್ರೇಜಾ ಮಿರ್ಜಾ. ಇನ್ ಹೇಳಿ ನಿಮ್ಗೆ ಇವ್ರು ಆಡೋ ಚಾನ್ಸ್ ಐತಿ, ಹೈ ಐತೆ ಹೇಳಿ. ಸೊ ಈ ಸಲ ಪಕ್ಕ ಆಡ್ಲತ್ತಾರ ನನ್ನ ಪ್ರಕಾರ ಅನ್ಕೋತೀನಿ, ಪಕ್ಕ ಆಡ್ತಾರ್ತಿ. ಇನ್ನು ಅವ್ರದಾಗಿಂದ ಗೊತ್ತೈತ್ಲ ನಿಮಗೆ, ಇನ್ ಬರೋ ಡಿಫೆನ್ಸ್ ಏನೈತಿ ಬೆಂಕಿ ಧೂಳ್ ಎಬ್ಸೋ ಡಿಫೆನ್ಸ್ ಅಂತಾನೆ ಹೇಳ್ಬೇಕು. ಅದು ಯಾರಪ್ಪ ಅಂದ್ರೆ ಒಂದು ಭಾಳ ಇವ್ರ ಮೇಲೆ ಭಾಳ ಎಕ್ಸ್ಪೆಕ್ಟೇಷನ್ ಐತಿ ಅಂತ ಟೀಮ್ ಅಂತ ಅಂತ ಡಿಫೆಂಡರ್ಸ್ ಅಂತಾನೆ ಹೇಳ್ಬೇಕು. ಅವ್ರು ಯಾರಪ್ಪ ಅಂದ್ರೆ ಒಂದು ಯೋಗೇಶ್ ದೈವ ರೈಟ್ ಕಾರ್ನರ್ ಒಳಗೆ, ಇನ್ನೊಂದು ಲೆಫ್ಟ್ ಕಾರ್ನರ್ ಒಳಗೆ ಅಂಕುಶ್ ರಾಠಿ. ಸೊ ಇಡೀ ಟೀಮಿಂದ ಭಾರ ಎಲ್ಲ ಇವ್ರ ಮೇಲೆ ಐತೆ ಅಂತ ಹೇಳ್ಬೇಕು. ಇವ್ರ ಮೇಲೆ ಭಾಳ ಎಕ್ಸ್ಪೆಕ್ಟೇಷನ್, ಇಡೀ Bengaluru Bulls ಸಮಾಜಕ್ಕೆ ಭಾಳ ಎಕ್ಸ್ಪೆಕ್ಟೇಷನ್ ಐತಿ. ಆ ಎಕ್ಸ್ಪೆಕ್ಟೇಷನ್ ಹೆಂಗೆ ಕ್ಯಾರಿ ಮಾಡ್ತಾರೆ ಫಸ್ಟ್ ಮ್ಯಾಚಿನ ಹತ್ರ ಅಂತ ನೋಡ್ಬೇಕು. ಅದಲ್ಲದೆ ಕ್ಯಾಪ್ಟನ್ ಬೇರೆ ಯಾರು, ಅಂಕುಶ್ ರಾಠಿ, ವೈಸ್ ಕ್ಯಾಪ್ಟನ್ ಆಕಾಶ್ ಶಿಂದೆ. ಸೊ ಅವ್ರ ಕ್ಯಾಪ್ಟನ್ಶಿಪ್ ಇವ್ರ ಆಟದ ಮೇಲೆ ಏನು ಪ್ರಭಾವ ಬೀರ್ತದೆ ನೋಡ್ಬೇಕು. ನೆಕ್ಸ್ಟ್ ನ Bengaluru Bulls ಅವ್ರದಾಗಿಂದ Puneri Paltans ಅವ್ರ Starting 7 ನೋಡೋಣ. ಇದು ನನ್ನ ಪ್ರಕಾರ ಏನು ಫಸ್ಟ್ ಮೇನ್ ರೇಡರ್ ಆಗಿ ಸಚಿನ್ ಅವ್ರು ಇರ್ತಾರೋ, ಮತ್ತು ಈಚೆ ಕಡೆ ಏನೈತಿ ರೈಟ್ ಕ ರೈಟ್ ಕವರ್ ಒಳಗೆ ಅಭಿನೇಶ್ ನಟರಾಜನ, ಮತ್ತಿನ ಲೆಫ್ಟ್ ಕವರ್ ಒಳಗೆ ಏನೈತಿ ಗುರ್ದೀಪ್ ಸಾ ಅದು ಗುರ್ದೀಪ್ ಸಾಂಗ್ವಾನ. ಇನ್ನು ರೈಟ್ ಇನ್ ಒಳಗೆ ಯಾರು ಇರ್ತಾರ ಅಂದ್ರೆ ಅಸ್ಲಾಂ ಇನಾಮದಾರ್ ಇರ್ತಾರು. ಮತ್ತು ಇನ್ನು ಲೆಫ್ಟ್ ಇನ್ ಒಳಗೆ ಪಂಕಜ್ ಮೋಹಿತೆ, ಯಪ್ಪ ಇಬ್ರು ಡೇಂಜರ್ಸ್ ಪ್ಲೇಯರ್ ಅಂತ ಹೇಳ್ಬೇಕು. ಇನ್ನು ಈ ಕಡೆ ರೈಟ್ ಕಾರ್ನರ್ ಒಳಗೆ ಗೌರವ್ ಖತ್ರಿ ಡೇಂಜರಸ್ ಪ್ಲೇಯರ್. ಏನಿಲ್ಲ ಆಗಲೇ ಮೂರು ಮಂದಿ ಒಳಗೆ ಇರೋ ಬರುತ್ತೆ, ವೆರಿ ಡೇಂಜರಸ್. ಇನ್ನು ಈ ಕಡೆ ಲೆಫ್ಟ್ ಕಾರ್ನರ್ ಒಳಗೆ ಐತಿ ಮೊಹಮ್ಮದ್ ಅಮನ್, ಮೊಹಮ್ಮದ್ ಅಮನ್ ಅಂತ ಇವರು ಲೆಫ್ಟ್ ಕಾರ್ನರ್ ಆಗಿ ಇವರು. ಸೊ ಇದು ಪ್ಲೇಯಿಂಗ್ ಇಲೆವೆನ್ ಎರಡು ಪ್ಲೇಯಿಂಗ್ ಇಲೆವೆನ್ ಅಂತ ಸ್ಟಾರ್ಟಿಂಗ್ ಸೆವೆನ್ ಎರಡು ಟೀಮಿಂದು. ಈ ಸ್ಟಾರ್ಟಿಂಗ್ ಸೆವೆನ್ ಇರ್ಬೇಕು, ನೀವು ಚೇಂಜ್ ಮಾಡ್ತಾರೆ ವಿಡಿಯೋ ಕಮೆಂಟ್ ಮಾಡಿರಿ. ನನ್ನ ಪ್ರಕಾರ ಇದೇ ಹೇಳಿ ಕಾಣಿಸ್ತೈತಿ. ನನ್ನ ಪ್ರಿಡಿಕ್ಷನ್ ಲಾಸ್ಟ್ ಪ್ರಿಡಿಕ್ಷನ್ ಟೈಮಿಗೆ ಬರೋಣ. ಇವತ್ತಿಂದ ಲಾಸ್ಟ್ ಪ್ರಿಡಿಕ್ಷನ್ ಟೈಮ್ ಹೇಳ್ಬೇಕಾರೆ ಇವತ್ತಿನ ಮ್ಯಾಚ್ ಯಾರು ಗೆಲ್ತಾರೋ ಲಾಸ್ಟ್ ಎಲ್ಲ ಪ್ರಿಡಿಕ್ಷನ್ ಇದೆ. ನನ್ನ ಪ್ರಕಾರ ಇದೆಲ್ಲ ಅಳದು ತೂಗಿ ನೋಡಿದ್ರೆ ಏನೈತಿ ನಮಗೂ ಒಂದು ಸ್ವಲ್ಪ ಯಾಕೋ ಅಡ್ವಾಂಟೇಜ್ ಇದ್ದಂಗೆ ಕಾಣಿಸ್ತೈತಿ. ನೋಡುವ ಏನಾಗತ್ತೆ ಗೊತ್ತಿಲ್ಲ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಹೆಚ್ಚೋಣ. ಎಲ್ರಿಗೂ ನಮಸ್ಕಾರ.